ಬಂದ್ರ ಮಾಮನ ಸ್ಪೆಂಡರ್ ಗಾಡಿ ಕೇಳ ದಡ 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 ಕೇಳ ಪಡ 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 ಪಡ. ಶಿರೋಳ ಹುಡುಗ್ಯಾರ ಪಿಟಿ ಪಿಟಿ ನೋಡತಾವ ಮನದಾಗ ಕಾಕಿ ದಡ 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 ಮನದಾಗ ಕಾಕಿ ದಡ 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 ದಡ. ಏ ಹುಡುಗಿ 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 ನೀ ನನ್ನ ಜೀವ. ಶಿರೋಳ ಹುಡುಗಿ.
ಯಾವ ಹುಡುಗಿ? ಬ್ಯಾಡ ರಜೆ ಅಂತೀನಿ. ಏ ಜಗಸವಣ ನಿಂದ್ರಿ ಇಲ್ಲಿ.
ಅನಸಾವ ನಿನ್ನ ಗಿಂಡಿ ಕೊನಲ್ಕ ನಲ್ಲ ಜಿಗಿತಾವ ನಿನ್ನ ಡಗಲ್ದಗಲ್ಲ.
ನೋಡಿ.
ಅನಸಾವ ನಿನ್ನ ಗಿಂಡಿ ಕೊನಲ್ಕ ನಲ್ಲ ಜಿಗಿತಾವ ಹುಡುಗಿ ನಿನ್ನ ಡಗಲ್ದಗಲ್ಲ. ಅನಸಾವ ಜಾಸಾವ ಬಾಸಾವ ಮುಟ್ಟಾವ ಅನಸಾವ ನಿನ್ನ ಗಿಂಡಿ ಕೊನಲ್ಕ ನಲ್ಲ ಜಿಗಿತಾವ ನಿನ್ನ ಡಗಲ್ದಗಲ್ಲ. ಅನಸಾವ ನಿನ್ನ ಗಿಂಡಿ ಕನಲ್ಕ ನಲ್ಲ ಜಿಗಿತಾವ ನಿನ್ನ ಗಲ್ಲ. ಅದು ಇರೋದೆ ಮೂರು ಬಟ್ಟ.
ಏನ್ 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 ಏನು
ಮೊಬೈಲ್ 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 ತಪ್ಪು ತಿಳ್ಕೊಬೇಡ.
ಹೇಳ.
ಅದು ಇರೋದು ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಹೌದು.
ಅದು ಇರೋದು ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತಿ ಹೋತಲ್ಲ ನನ್ನ ಸುತ್ತ ನಟಾನ ಬಟ್ಟ.
ಹೌದಾ?
ಒತ್ತಿ ಹೋತಲ್ಲ ಹುಡುಗಿ ನಟಾನ ಬಟ್ಟ.
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಅಂತರದಾಗ ಬಂದು ಮಾಡಲಿಲ್ಲ ಅವಮಾನ. ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಅಂತರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರ ತಕ್ಕೊಂಡ ಮಾತು ಜೋರತ್ತಿದ್ರ ಹರದ ಹೋಯ್ತು ನಿನ್ನ ಒಗಟಾನ. ಬ್ಯಾಡಂತ ನಿನ್ನ ಗೆಳತಿ ಕೈ ಮುಗ್ದ ಮೆಟ್ಟುವ ಚಪ್ಪಲ ಹತ್ತದ
ಮನಸ್ಸಿಗೆ ಹಾಕಿದಿ ಚೂರಿ, ಪ್ರೀತಿಗೆ ಕಟ್ಟಿದಿ ಗೋರಿ, ನನ್ನ ನೆನಪ ಗಾಳ್ಯಾಗ ತೂರಿ, ಹೊಂಟೇನ ಆಕಿ ಅಂದ ಹಾರಿ, ಹಿಂಗ್ಯಾಕ ಈ ಹುಡುಗಿ ಬಾಳ ಬಾವಿಗೆ ನನ್ನ ಕೆಡವಿ, ಮನಸ್ಸಿಗೆ ಹಾಕಿದಿ ಚೂರಿ.
ನೀ ಗಟ್ಟಿ ಮನಸ್ಸ ಮಾಡ,
ಗಾರಿ ಗಾರಕ್ಕೆ ಹೋಗಿಲಿ.
ನಾ ಬರ್ತೀನ ನಿನ್ನ ಜೋಡ. ನೀ ಗಟ್ಟಿ ಮನಸ್ಸ ಮಾಡ, ಬರ್ತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ, ಬರ್ತೀನ ನಿನ್ನ ಜೋಡ. ನಿನ್ನ ಕಣ್ಣಿಗೆ ಸಿಗಬ್ಯಾಡ, ಕಟ್ಟಡ ಮೆಟ್ಟಿಲು ಕೊಡಬ್ಯಾಡ, ಸಿಗದೇನೋ ಬಾವಿ ಸಿಗದೇನೋ, ಕೊಡತಾರೋ ನನ್ನ ಕೊಡತಾರೋ.
ತಾರ ನನ್ನ ಕಡಿತಾರ, ನೋಡಾಕ ನಾಳಿ ಬರತಾರ, ಈ ಗಟ್ಟಿ ಮನಸ್ಸು ಮಾಡ, ನಾ ಬರ್ತೇನೆ ನಿನ್ನ ಜೋಡ, ಗೆಳತಿ ನನ್ನ ಕೈ ಬಿಡಬ್ಯಾಡ, ಬಿಡತನಿಗೆ ನೀ ಬರಬ್ಯಾಡ, ಬಿಡತಾರ ನನ್ನ ಬಿಡತಾರ.
ನಿನ್ನ ಪ್ರೀತಿ ಯಾಕ ಸಿಗಲಿಲ್ಲ, ಕಂಡ ಕನಸು ನನಸಾಗಲಿಲ್ಲ. ನಿನ್ನ ಪ್ರೀತಿ ಯಾಕ ಸಿಗಲಿಲ್ಲ, ಕಂಡ ಕನಸು ನನಸಾಗಲಿಲ್ಲ. ಪ್ರೀತಿ ಮಾಡಿ ನೀ ಯಾರಿಗೆ ನೀ ಒಂಟಿ? ಪ್ರೀತಿ ಮಾಡಿ ನೀ ಯಾರಿಗೆ ನೀ ಒಂಟಿ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡೀರಿ ಚಪ್ಪಾಳೆ, ಹೊಡೀರಿ.
ಏ ಜಗ್ಗ್ಯಾರವ, ನಿಂದ್ರಿ ಇಲ್ಲಿ.
ಮೋಸ ಮಾಡೋದಲ್ಲ ಧರ್ಮ, ಹತ್ತತೈತಿ ನನ್ನ ಕರ್ಮ, ನಿನ್ನ ಮ್ಯಾಗ ಹುಟ್ಟಿದ ಪ್ರೀತಿ ಪ್ರೇಮ, ಮಾಡಕತ್ತಿ ಬಾಳ ವರ್ಮ, ತಿಳಿಯಲಿಲ್ಲ ನಿನ್ನ ಮರ್ಮ, ಶನಿವಾರ ನಿನಗ ಬರಲ. ಮೋಸ ಮಾಡೋದಲ್ಲ ಧರ್ಮ, ಹತ್ತತೈತಿ ನನ್ನ ಕರ್ಮ, ನಿನ್ನ ಮ್ಯಾಗ ಹುಟ್ಟಿದ ಪ್ರೀತಿ ಪ್ರೇಮ, ಮಾಡಕತ್ತಿ ಬಾಳ ವರ್ಮ, ತಿಳಿಯಲಿಲ್ಲ ನಿನ್ನ ಮರ್ಮ, ಶನಿವಾರ ನಿನಗ ಬರಲ.
ಜ್ಞಾನ
ಏನು ಚಂದ ಜಾಡಿಸ್ತೀರಿ.
ಐತಿ ನನ್ನ.
ಸಕರ ಸಾಯಿ ನಿನ್ನ ತಿಳ್ಕೊಂಡಾಯಿ
ಸಿಟ್ಟಾಗ ಬ್ಯಾಡನಿ, ಸಿಟ್ಟಾಗ ಬ್ಯಾಡನಿ, ಗಾಳಿ ಇಂಥ ಚಳಿ ಬಿಡಬೇಕನಿ. ಹಳ್ಳಿ ಹಳ್ಳಿ ಎಂದು ಒಳ್ಳೆ ಬರತಿ, ನಿನ್ನ ಹಳ್ಳಿಗೆಂದು ಒಳ್ಳೆ ಬರತಿ. ಗೆಳತಿ ಯಾರಾದರೆ ನನಗೆ ಯಾರಾಸರೆ, ಚಳಿ ಇಂಥ ಚಳಿ ಬಿಡಬೇಕನಿ. ಏಳು ಹಳ್ಳಿಗೆಂದ ಹೊಳ್ಳಿ ಬರತಿ, ಏಳು ಹಳ್ಳಿಗೆಂದು ಹೊಳ್ಳಿ ಬರತಿ.
ಇವ ಯಾರು?
ಅವ ನಮ್ಮ ಮಾವ. ಏಯ್ ಜೋಗ್ಯಾರ, ನಿಂದ್ರಿಲ್ಲಿ.
ಏ, ನಾ ಜೋಗ್ಯಾರವಲ್ಲ, ನನ್ನ ಗಜನಿಂಬಿ, ನಿನ್ನ ಪಾಲಿನ ಗಡಚಿಂತಿ ಅದೀನಿ.
ಇದೇನ ಗರ್ಜಂತಿ ಪಾತ್ರ ರಿಪೇರಿ ಮಾಡಕ್ ಹತ್ತಿದ್ಯಾ ನೀನು?
ಅಲ್ಲ, ಪತ್ತ ಅಷ್ಟ ಅಲ್ಲ, ಬ್ಯಾಂಕ್ ಲಾಕರ್, ಗಾಡಿ ಲಾಕರ್, ಬೀರಾ ಲಾಕರ್ ಸಹಿತ ಮಾಡ್ತೀನಿ. ಮತ್ತೆ ನಿಂದ ಕಾಪಿ ರಿಪೇರಿಗೆ ಬಂದೈತೆ?
ಫೋನ್ ಹಿಡಿದೈತಿ ನೀನು, ರಿಪೇರಿ ರಿಪೇರಿ ಅಂತ ಕೂಗಿಸಣ್ಣ ಕೈಯಾಗ ಹಿಡ್ಕೊ ಪಾತ್ರ ರಿಪೇರಿ ಓಡೆ ಬಂದು ನೋಡು.
ಹಾ, ಎಲ್ಲಿ ಮಾಡ್ಲೆ? ಏನ್ ಇಲ್ಲೇ ಮಾಡ್ಲು, ಏನ ಮನಿಗೆ ಬಂದು ಮಾಡ್ಲು?
ನೋಡಿಲೆ, ಇಲ್ಲಿ ಮಾಡ್ಬೇಡ, ಅಲ್ಲಿ ಮನಿಗ್ ಬಂದು ಮಾಡೋದು ಬ್ಯಾಡ ದೋಸ್ತ. ನೀ ಇಲ್ಲೇ ಅವನ್ ಅವಸರ ಐತ್ ನೋಡಕ್ ಬಾ. ನೋಡಲ್ಲಿ ನೀನು ನೋಡಲ್ಲಿ ವಿಡಿಯೋ ಹಿಡ್ಕೊಂಡ್ ಕೂತಾನ. ಅದಕ್ಕಾಗಿ ಇಲ್ಲೇ ತಂದಿನಿ, ತಗೋ ಇದನ್ನ.
ಇದೇನ ಜಾನಕಿ, ನಿನ್ನ ಕಾಪಿ ಎಷ್ಟು ದೊಡ್ಡದೈತಿ?
ಯಾಕೆ ನೋಡಂತಿ? ದೊಡ್ಡ ಕಪ್ಪಿ ನೋಡಿ ಭಯ ಬಂತ ನಿನಗ?
ನಿನ್ನ ಕಾಪಿ ನೋಡಿ ಯಾರ ಅಂಜ್ ಓಡಿ ಹೋಗ್ತಾನ ಇಂಥ ಮಂದ್ಯಾಗ. ಅಂತಿಂತ ಪತ್ತಾದ ಕೂಡ ಗುದ್ದಾಡಿದ ಮಗ ಅದೀನಿ. ಮತ್ತ ನಿನ್ನ ಕಾಪಿಗೆ ಯಾರ ಅಂಜ್ ಹೋಗ್ತಾನ ಅಂದ್ರ ನಾನು ಜೈಮಾನನ ಅಲ್ಲದ. ಹಂಗಲ್ಲ ಜಾನಕಿ, ಆ ಸಂದ್ರಿ ಮನಿ ಸಂಘವನ್ ಹೋಗಿ ಕೇಳ, ಆಕಿ ಪೆಟ್ಟಿಗೆಗೆ ಅಂತ ಕಾಪಿ ಹಾಕ್ಯಾಳ ಅಂತ ಹೇಳಿ.
ಹಾ,
ಅಲ್ಲ ಜಾನಕಿ, ಇದೇನ ಚಾವಿ ಇಡು ಜಾಗ ಎಷ್ಟು ಅಗಲ ಐತಿ?
ಏನ್ ಮಾಡುದು ನಮ್ಮಪ್ಪ ಗೋಳ?
ಮಾಡಿ ಹೊಲಕ್ ಹೋದಾಗ ಚಾವಿ ಕಳ್ಕೊಂಡ್ ಬಂದ್ಬಿಟ್ಟಾನ. ಅದನ್ನ ಮಕ್ಕಳ ಮನೆ ಸಣ್ಣ ಇಸ್ಕೊಂಡ್ ಬಂದಾನ. ಅದಕ್ಕೆ ಚಾವಿ ಅದಕ್ಕೆ ಹಾಕ್ಯಾನ, ಅದಕ್ಕೆ ಅಗಲ ಆಗ್ಬಿಟ್ಟೈತಿ.
ಅಂತೂ ಇಂತೂ ಕಂಡವ್ರ ಚಾವಿ ಇಳಿಸ್ಕೊಂಡಂಗ ಆತ. ಹಂಗಲ್ಲ ಜಾನಕಿ, ಮತ್ತ ಕಂಡವ್ರ ಚಾವಿ ಇಡಾವ್ರ ಇಡಾವ್ರ ಅವ್ರ ಇಂಥ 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 ಬೆಲ್ಲ ಫಿಗರ್ ನೋಡ್ರಿ ಬಿಡ್ತಾರ
ಏ ಏ, ಏ, ಏ,
ಯಾವ ಇವೆಲ್ಲ?
ಮಾಡೋರ ಮಾಡೋರ ಅವ್ರ ದಾತಾನ.
ಕಂಡಾರ್ ಚಾವಿ ಅಲ್ವ ಮಾರಯ್ಯ, ಅಲ್ಲೇ ಸಣ್ಣ ಸರ್ಕಾರ ತೆಗೆದು ಒಬ್ಬರು ನಿಂತತ್ತ, ಅದಕ್ಕೆ ಇಸ್ಕೊಂಡ್ ಬಂದು ಚಾವಿ ಒಳಗ್ ಹಾಕ್ಯಾನ, ತಿರುಗಾಡಕ್ ಹತ್ತಿ ಬಿಟ್ಟೈತಿ ಅದ.
ಹಂಗಲ್ಲ ಜಾನಕಿ, ಮೊದಲ ಸಣ್ಣ ಸಾವುಕಾರ ಒಂದು ಸಣ್ಣ ಚಾವಿ, ಇಂಥ ದೊಡ್ಡ ಕಾಪಿಗೆ ಅಂತ ಚಾವಿ ಬಂದಿತ್ತಾನ.
ತನಕ.
ಅಲ್ಲಿ ಹೋಗಿ ನಮ್ಮ ಜೋಗನವ್ರ ಸುರೇಶ್ ಕಾಕಂದ್ರ ಇಳಿಸ್ಕೋಬೇಕಲ್ಲ, ಬಂದಾರ ಬರ್ತೈತ.
ಏ ಮಾರಯ್ಯ,
ಅದು ಹೋಗ್ಬಿಟ್ಟು ನಮ್ಮ ಬನಟಾರ ಆನಂದ ಮಾವಂತ ಎಲ್ಲಾರು ಇಳಿಸ್ಕೋಬೇಕು.
ಅವ ಇದ್ರಕ್ಕಿಲ್ಲ ಎಲ್ಲೋ ಹೋಗಿದತ್ತ, ಅದಕ್ಕೆ ನಾಗಪ್ಪನ್ ಇಸ್ಕೊಂಡ್ ಬಂದಿದ್ದ.
ಯಾ ನಾಗಪ್ಪಂದ? ನಮ್ಮ ಹಿರೇಮಠ ಸಾಂಗೋಳ ನಾಗಪ್ಪಂದ ಏನ ಅಂಗಡಿ ನಾಗಪ್ಪಂದ?
ಅಯ್ಯೋ ಏ ಆ ನಾಗಪ್ಪ ಅಲ್ಲ, ಅಂಗಡಿ ನಾಗಪ್ಪಂದು.
ಅಂಗಡಿ ನಾಗಪ್ಪಂದ. ನಾ ಎಲ್ಲಿ ನಮ್ಮ ಬುಸು ಬುಸು ನಾಗಪ್ಪಂದ ಮಾಡೀನಿ ಬಾ, ಅವಂದಾರ ಬಂದಿತ್ತಾನೆ ಇಂಥ ಕಾಪಿಗೆ ಚಾವಿ.
ಅಯ್ಯೋ ಏನ್ ಮಾಡ್ಲ ಮಾರಾಯ ಅಂತೀನಿ. ಅದಕ್ಕಾಗಿ ನಮ್ಮ ಅಪ್ಪ ಅಂತ ಹೇಳಿ ಒಳಗ್ ಸಿಕ್ಕೊಂಡ್ ಕೂತೈತಿ. ಅಳಗ್ಯಾಡ್ಸಿದ್ರ ಹೊರಗ ಬರವಲ್ದಾಗೈತಿ ಅದ. ಅದಕ್ಕಾಗಿ ಹೊರಗೆ ಬರಕಾಗಿ ಕಲ್ಲು ತಗೊಂಡು ಜಜ್ಜಾನ, ಅದು ಒಂದ್ ಸವನ ಅಗಲಾಗ್ಬಿಟ್ಟೈತಿ ಅದು.
ಅಳಿಗಾಡ್ಸಿ ಅಳಿಗಾಡ್ಸಿ ಬಂದ್ರು ಬರುದಿಲ್ಲ ಅದ. ಯಾಕಂದ್ರೆ ಎತ್ತ ಲಂಬ ಎತ್ತ ಪಿಂಡ ಅಂತ ಚಾವಿ ಒಳಗ್ ಹೋಗ್ತಾವಂದ್ರ ಬರ್ತಾವನ. ಅವ್ನ ಜಜ್ಜಾಡಿ ಗುದ್ದಾಡಿ ತೆಗಿದ್ರಾಗ ಸುರಿದು ಹೋಗಿರ್ತೈತಿ ಬೆಂಗಳೂರ. ಮತ್ತೆ ನೀ ಗುದ್ದಾಡ್ರೆ ಬಂದಿರ್ತಾನ ನೋಡ್ನಗಪ್ಪ. ನಮ್ಮ ಸುರೇಶ್ ಕಾಕ ಅಂದ, ನಮ್ಮ ನಾಗಪ್ಪ ಅಂದ, ಬನ್ನಟ್ಟಾರ ಆನಂದ ಮಾವಂದ ಅಟ್ಟು ಒಮ್ಮೆ ಚಾವಿ ಹೋಗ್ತಾವ ಅಂದ್ರ ಅದು ಬರಾಕ್ ಸ್ವಲ್ಪ ತ್ರಾಸ ಆಗುವುದನ.
ಏ ನಿನಗ್ ಚಾಯ ರಿಪೇರಿ ಮಾಡೋದು ನಿನಗ ತಕ್ಕ ಅಥವಾ ಇಲ್ಲ ಹೇಳ ನೀನು. ಇಲ್ಲ ಬೇರೆ ಯಾವ ಹೋಗಿ ಮಾಡಿಸ್ಕೊಂಡ್ ಬರ್ತೀನಿ ನಾನು.
ತಡಿ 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 ತಡಿ, ನಿನ್ನ ಪತ್ತ ಮಾಡ್ಕೊಳದ್ ಆಕೈತಿ ನನಗೆ ಬ್ಯಾಸರಿಕೆ.
ಹಾ
ಈ ಕೂಡಿದ ಮಂದಿ ಆಗ ಒಂದು ಹಾಡಿ ಹೋಗುವಾರ ನನಗೆ ಬೆನಕೆ.
ಮತ್ತೆ ತಡ ಹೊಡಿಸ್ಯಾಡಿಸ.
ನಿಜ ಹೇಳ ಗೆಳತಿ, ಇದು ಆಕ್ಚುಲಿ ಚೆನ್ನಾಗಿರೋದು. ಕಿವಿ ಕೊಟ್ಟ ಕೇಳ ಗೆಳತಿ,
ಅಯ್ಯೋ
ಪವಿತ್ರ ನಮ್ಮ ಪ್ರೀತಿ, ಯಾವ ಇವೆಲ್ಲ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೀತಿ?
<laughs>
ಜೀವನ ಹೆಂಗ ಕರಿತಿ? ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕರಿತಿ?
ಹೌದು,
ಯಪ್ಪ,
ಏನ್ ಮಾಡಾತದಿ ನಿನ್ನ ಅವನ?
ಅಂತದ್ ಏನಾಗೈತಿ ಹೊಯ್ಕೊಳಕ್ತಿದ್ಯೋ ನಿನ್ನವನ?
ಹಂಗ ಅಲ್ಲ, ಹಂಗಲ್ಲ, ಇಲ್ಲಿ ಬರ್ತನ ತಂದ್ ನಿಂತದಿ. ಇದು ಯಾವ ಇಲ್ಲಿ ಬ್ಯಾಟಿ ನಾಯಿ?
ನಾಯ ಯಪ್ಪ, ಏನೈತ್ ನಾಯಿ?
ಏನಿದೆ ಇದೇ ಐತೆ. ಹಂಗಲ್ಲ, ಆಗಳಿಂದ ನೋಡಾಕತ್ತೇನಿ. ಈ ಚೊಲಾಕ್ ನಾಯಿ ಹಂಗ ಸೊಂಟ ಹಿಡ್ಕೊಂಡು ಡಗ್ನಂಗ್
ನಂಗ್ ಡಗ್ನಂಗ್ ನಂಗ್ ನಂಗ್ ಡಗ್ನಂಗ್ ನಂಗ್ ನಂಗ್ ಒಟ್ಟ ಡ್ಯಾನ್ಸ ಮಾಡಾಕದಾನು ಹೋಗ ತೋರ್ಸ್ಕೊತ. ಇದು ಯಾವ ನಾಯಿ?
ರೇ ರೇ ಜಗಪತಿ ಅವ್ರ, ನಾ ನಾಯಿ ಅಲ್ರಿ, ನಿನ್ನ ಮಗಳ ಪತ್ತ ಸುದ್ದ ಮಾಡಿ ಕೊಟ್ಟು ರಿಪೇರಿ ಮಾಡವದನ್ರಿ, ರಿಪೇರಿ ಮಾಡವದನ.
ಏ ಹೌದೇನ್ ಕಿಸ್ಮಂಗ್ರಿ, ಹಂಗಲ್ಲ, ಏನೇನ್ ಮಾಡಾಕ್ ಕೊಟ್ಟದ ಇವನ್ ಕೈಯಾಗ ರಿಪೇರಿ?
ಯಪ್ಪ, ನಾ ಏನ್ ಕೊಡ್ಲಿ? ಅದಪ್ಪ ಮನೆ ಚಾವಿ ಕಳ್ದಿತ್ತಲ್ಲ, ಬರ್ತಿತ್ತ, ಅದಕ್ಕಾಗಿ ರಿಪೇರಿ ಮಾಡ್ಕೊಂಬ ಅಂತ ಕೊಟ್ಟಿದ್ದೆ.
ಹೋಗ್ರಿ, ನಾವು ಪೂರ ಕೇಟ್ನಿ. ಹಂಗಲ್ಲ, ಸಿಕ್ಕರ್ ಕೈಯಾಗ ನೀ ಚಾವ್ಯಾ ಕೊಟ್ಟೆ ಅಂದ್ರೆ ಎತ್ತರ ಪಿತ್ತರ ತಿರುವಾಡಿ ಮಂಗ್ಯಾನ ಮಗ ಶ್ರೀ ಇದನ್ನ ರಿಪೇರಿ ಮಾಡ್ಲಾ ಮಾಡ್ಬಿಡ್ತಾನ ಅವ.
ಆ ಸಲಿಗಿ ನೀವ ಕೊಟ್ಟಾರ್ರಿ ಮೊದಲ. ಆಕಿ ಒಳಗ ಮೂರ್ನಾಲ್ಕು ಚಾವಿ ಸಿಕ್ಕಾವತ್ರಿ, ಅವನ ತೆಗಿಬೇಕಂತೇಳಿ ನಾ ಬಂದನಿ, ಮತ್ ನನಗ ಯಾತಾರ ಮಾತಾಡ್ರಿ ಹೆಂಗ್ರಿ ಇದು?
ಮೂರ್ನಾಲ್ಕು ಕಾಲಪ್ಪ, ಏಯ್, ಮೂರ್ನಾಲ್ಕು ಕಾಲ ಒಂದೇ ನಮ್ಮ ಅಪ್ಪಂದು.
ನೀವು ಸಟ್ರ ಅಲ್ಲಿ, ನೀವು ಪುಗಸಟ್ರ ನೀವು. ಏ ಮೂರ್ನಾಲ್ಕು ಹೋಗ್ಯಾವ ನಿಮ್ಮ ಅಪ್ಪನ ಒಂದ ಹಾಕ್ತಾರೆ, ನಿಂದ್ರ ಮೂರ್ನಾಲ್ಕು ಹೋಗ್ಯಾವಲ್ಲ.
ಏಯ್, ಇರುದ ನಮ್ಮ ಅಪ್ಪಂದ ಅದು.
ಇಟಲ್ ಚಿಕ್ಕಾಲ್ಗುಂಡಿ ಹೇಳೋದು ಬರೋಬರಿ ಐತಿ, ಸುರೋಲಸ್ಮ ಬಸರ ಆಗ್ಯಾಳ ಅನ್ನೋದು ಬರೋಬರಿ ಐತಿ. ಮತ್ ಮೂರ್ನಾಲ್ಕು ಹೋಗ್ಯಾವ ಅಂದ್ರೆ ಬಸರ ಆಗೋದಲ್ಲ.
ಅಲ್ಲ, ಕೀಲಿಕಾಯಿ ಏನಿರ್ತಾವ ಹೇಳಪ್ಪ.
ನಿಂದಿರ್ಲಿ ಹುಡುಗ, ನಿಂದ್ರ. ನಿನಗೊಂದು 20 ರೂಪಾಯಿ ಅಡ್ವಾನ್ಸ್ ಕೊಡ್ತಾನ.
ಕೀಲಿಕಾಯಿ ಅವೇನು ಮಾರಿಸಿದಟ್ ಇರತ್ತವ.
ಒಂದ್ 20 ರೂಪಾಯಿ ಅಡ್ವಾನ್ಸ್ ಕೊಡ್ಲಿ.
ನಿನ್ನ ಮಾರಿ
ನಿನ್ನ ಮಾರಿ ನೋಡಂಗ
ಏನಿದೆ ಏನಿದೆ ಅಲ್ಲಿ ಅಲ್ಲ.
ಆಗೇತಿ. ಏ ಲಕ್ಷ್ಮಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಏನ್
ಏ ಲಕ್ಷ್ಮಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ತೋರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ತೋರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ. ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಲಕ್ಷ್ಮಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಏ ಲಕ್ಷ್ಮಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ನಾಚಬ್ಯಾಡ ನಾರಿ, ನಿನ್ನ ಮಾವ ಬಂದಿನಿ ಬಾರ, ಸೈದಾಪುರ ಮಾವ.
ನಿನ್ನ ಬೇಡತಿ ಬೇಡ ಹುಡುಗಿ ಕೊಡಿಸಕ ಬಂದೇನ.
ನಾಚುವಾಗ ನಾರಿ ನಿನ್ನ ಮಾವ ಬಂದೇನ, ನಾಚುವಾಗ ನಾರಿ ನಿನ್ನ ಮಾವ ಬಂದೇನ, ಎನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬರ್ತೇನ, ಎನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬರ್ತೇನ.
ಚೈನಾ ತಂದನ ಬಾರ
ಏ ಪೊರ್ರ, ನಿಂಗರ ಕಾಲಾಗ ಹಾಗಾಗ ಬಳಿ ಚಾಳ ತಂದನ ಬಾರ,
ಕೇಳಿ.
ನಿನ್ನ ಕುಂಟಗಾಲ ತಾರ, ನಿನ್ನ ಯಾಶಿಗಾಲ ತಾರ, ಹೆಣ್ಣಿನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬರ್ತೇನ,
ಬೋರಂಗಿ ಬೋರಂಗಿ ನೀ ನನ್ನ ಮದರಂಗಿ, ಜಗ ಬ್ಯಾಡ ಹುಡುಗಿ ನೀ ನನ್ನ ಲುಂಗಿ, ಅದರಾಗ ಐತಿ ನನ್ನ ಮೂಲಂಗಿ. ಬೋರಂಗಿ ಬೋರಂಗಿ ನೀ ನನ್ನ ಮದರಂಗಿ, ಬೋರಂಗಿ ಬೋರಂಗಿ ನೀ ನನ್ನ ಮದರಂಗಿ, ಜಗ ಬ್ಯಾಡ ಹುಡುಗಿ ನೀ ನನ್ನ ಲುಂಗಿ, ಅದರಾಗ ಐತಿ ನನ್ನ ಮೂಲಂಗಿ. ಬ್ಯಾಡ ಹುಡುಗಿ ನೀ ನನ್ನ ಲುಂಗಿ, ಅದರಾಗ ಐತಿ. ಇಲ್ರಿ, ಅಡ್ವಾನ್ಸ್ ಏನೋ ಕೊಡ್ತಾನ ಆತಿರ್ಲಿ, ಮೊದಲು ನಿಮ್ಮ ಸುದ್ದಿ ಮಾಡ್ಕೊರಿ, ಕಟ್ ನಮ್ಗೆ ಅಡ್ವಾನ್ಸ್ ಕೊಡು ಅಂದ್ರೆ.
ಏ ಹಂಗಲ್ಲ, ನಮ್ದು ಸೂದೈತೆ, ಏನೋ ರಿಪೇರಿ ಮಾಡಾಕ್ ಬರ್ತಂತ ಬಂದೇರಿ. ಒಂದ್ 20 ರೂಪಾಯಿ ಅಡ್ವಾನ್ಸ್ ಕೊಡ್ಲಿ ಅಂತ ಕೇಳಿ ನಿಮ್ಮನ್ನ.
ಏನ್ರಿ, ನಾನು ಪ್ಲಾಸ್ಟಿಕ್ ಕೂಡ ರಿಪೇರ್ ಮಾಡ್ತೇನ್ರಿ. ಅಂದ್ರೆ ನಿಮ್ಮ ಸಣ್ಣಂಗೆ ಬಡ್ಡ್ಯಾಗ ಖುಷಿ ಹೊಡಿತಾವ್ರಲ್ಲ, ಅದನ್ನ ನಾನು ಸೋಲಿಸಿ ಹಚ್ಚಿ ಪ್ಯಾಕ್ ಮಾಡಿ ಬಂದೋಬಸ್ತ್ ಮಾಡಿ ಕೊಡ್ತೇನ್ರಿ, ಬಂದೋಬಸ್ತ್ ಮಾಡಿ ಕೊಡ್ತೇನೆ.
ತಮ್ಮ ಪ್ಲಾಸ್ಟಿಕ್ ಕೂಡ ರಿಪೇರಿ ಮಾಡ್ತೇವೆ, ತಾಂಬರ್ ಕೂಡ ರಿಪೇರಿ ಮಾಡ್ತೇವೆ. ನೀ
ನಿಮ್ಮ ತಾಂಬೂರ್ ಕೂಡ ಎಷ್ಟು ವರ್ಷದ ಐತ್ರಿ ಅದ?
ಒಂದ 40-45 ವರ್ಷದ
45 ವರ್ಷದ ನಾ ಮಾಡೋದಿಲ್ರಿ, ಅದನ್ನ ನಮ್ಮ ಅಪ್ಪ ಮಾಡ್ತಾನ್ರಿ.
ಯಾಕೆ ನಿಮ್ಮಪ್ಪ ಮಾಡ್ತಾನಂತೀಯಲ್ಲ, ಯಾಕೆ ನಿನಗ ಮಾಡಕ್ ನೀಗಂಗಿಲ್ಲ?
ನೀವು ಪ್ರಶ್ನೆ ಅಲ್ರಿ, ಒಂದು 100 ಹಿಂದಿನ ಕೊಡ ಮಾಡಿದ ಮಗ ನಾನೇ. ಅಲ್ಲ, ನಮ್ಮ ಅಪ್ಪ ಹೇಳ್ಯಾನ್ರಿ, ತಮ್ಮ ನಾನು ತಾಂಬೂರ್ ಕೂಡ ರಿಪೇರಿ ಮಾಡ್ತಾನೆ, ನೀನ ಪ್ಲಾಸ್ಟಿಕ್ ಕೂಡ ರಿಪೇರಿ ಮಾಡಂತ ಹೇಳ್ಯಾನ್ರಿ. ಅದನ್ನ ನಾನು ನಿಮ್ಗೆ ಹೇಳಾಕತ್ತೀನಿ.
ಯಾವ ಮಗಳ ಇವಾಗ ಹಳಿ ಕೂಡ ರಿಪೇರಿ ಮಾಡಾಕ್ ನೀರ್ ಬೇಕಲ್ಲ ಹಂಗ.
ನೀವು ಪ್ರಶ್ನೆ ಅಲ್ರಿ. ಅಲ್ಲ, ಒಂದ್ ಅಲ್ಲ 5 ರೂಪಾಯಿದಾಗ ಟ್ರಕ್ ಗಂಟ್ಲೆ ಕೊಡ ಮಾಡಿ ಕೊಟ್ಟ ಮಗ ರೀ, ಟ್ರಕ್ ಗಂಟ್ಲೆ ಕೊಡ ಮಾಡಿ ಕೊಟ್ಟ ಮಗನ.
ಯಪ್ಪ, ನಮ್ದು ಒಂದು ಕೊಡ ಅಂತೂ ಬೆಸಿಗೆ ಹೊಂಟೈತಿ, ಅದನ್ನ ರಿಪೇರಿ ಮಾಡಿ ಕೊಡ್ತಿ ಇಲ್ಲ?
ನಿಮ್ಮ ಕೊಡಾಗ ಏನ್ ಇಲ್ಲೇ ಮಾಡ್ರು ಏನ್ ಮನಿಗೆ ಬಂದ್ ಮಾಡ್ರು?
ಹಾ
ಈ ಸದ್ಯ ಕೊಟ್ರೆ ಇಲ್ಲೇ ಮಾಡ್ಕೊಡ್ತೇನ್ರಿ.
ಯಪ್ಪ ಹೇಳ.
ಯಾವ ಯಾಕೋ ಅಡ್ಮೂಡ್ ಕಾಣುವಂಗ ಕಾಣ್ತಾನು, ಇವ್ನ ಕೈಯಾಗ ಸಿಕ್ಕರೆ ದೇವ್ರ ಎಬ್ಸುವಂಗ ಕಾಣ್ತಾನು. ನಾವು ಹೋಗೋಣ ನಡೀನ.
ಯಪ್ಪ, 5 ರೂಪಾಯಿ ಬೆಸಿಗೆ ಮಾಡಿ ಕೊಡ್ತೀನಂತ ಕೊಟ್ಟು ಬಿಡು ನಿನ್ನ ಅವನು.
ಒಮ್ಮೆ ಕೊಟ್ಟು ನೋಡ್ರಿ, ಒಮ್ಮೆ ಕೊಟ್ಟು ನೋಡ್ರಿ, ನಿಮ್ಮ ಕೊಡ ಒಟ್ಟ ಒಂದ್ ಇಟು ಸೋರ್ಲಂಗ್ ಮಾಡ್ಬಿಡ್ತೇನ್ರಿ, ಒಂದ್ ಇಟು ಸೋರ್ಲಂಗ್ ಮಾಡ್ಬಿಡ್ತೇನೆ.
ತಮ್ಮ, ನಿನ್ನ ಕೈಯಾಗ ನಾ ಕೊಡಾಕ ಕೊಡ್ತಾನ, 9 ತಿಂಗಳು ಸೋರ್ನಾಗ ಮಾಡ್ಬೇಕ. ಯಾಕಂದ್ರ ನಿನ್ನ ನಂಬಿಕೆ ಮೇಲೆ ಕೊಡ್ತಾನ, ಒಟ್ಟ 9 ತಿಂಗಳು ಸೋರ್ನಾಗ ಮಾಡ್ಬೇಕು ನೋಡ.
ಏ ಇಟ್ಟು ವಿಶ್ವಾಸ ಇಟ್ರಿ, ಇಟ್ಟು ವಿಶ್ವಾಸ ಇಟ್ರಿ ಸಾಕ್ರಿ ನಮಗ. ಅಂದಂಗ್ರಿ ನಿಮ್ಮ ಅಡ್ಡ ಹೆಸರು ಏನಂತಾರ್ರಿ?
ಅಡ್ಯಾಸ್ರಟ ಯಾಕ ನಾನು ಒಳಗಿನ ಪೈಟು ಒಳಗಿನ ಇದನ್ನ ಹೇಳ್ಬಿಡ್ತಾನ. ಅಡ್ಯಾಸರ ಹೆಸರ ಕುಡಿ ಹೇಳ್ತಾನ. ಯಾಕಂದ್ರ ಈ ಊರಾಗ MLA Jagapathi ಅಧಿಪತಿ ಅವ್ರ ಹಡಪತಿ ಅಂದ್ರ ಯಾರನ್ ಬೇಕಾ ಕೇಳಿ ಹಣ ಸಣ್ಣ ಹುಡುಗ ಸುದೇಕ್ ನಿನ್ನ ಕೈ ಹಿಡ್ಕೊಂಬ ಅಂದ್ರ ನನ್ನ ಮನಿ ಭಾಗದಾಗ ನಿಲ್ಲಿಸ್ಬಿಡ್ತೈತೆ.
ಏ ಇಷ್ಟ ಹೇಳಿ ಸಾಕ್ ಬಿಡ್ರಿ, ನಾವ ಕೇಳ್ಕೋತ ಅಲ್ಲೇ ಬರ್ತೀವ್ರಿ.
ಏನಂತ ಕೇಳ್ಕೊತ ಬರ್ತೀರಿ?
ಅದ ರೀ ಜಗಪತಿ ಮಗಳು ಜಾನಕಿ ಹಟ್ಟಿ ಅಂತ ಕೇಳ್ಕೋತ ಬರ್ತೀವ್ರಿ.
ಏ ಆಟಾಡ ಗಡಿ.
ಅಲ್ರಿ, ನನ್ನ ಇದ್ರಾಗ ಏನು ತಪ್ಪದ್ರಿ? ನೀವು ನಿಮ್ಮ ಅಪ್ಪ ಜಗಪತಿ ಮಗಳು ಜಾನಕಿ ಹಟ್ಟಿ ಅಂತಂದ್ರೆ ನಾನು
ಏ ಏನಂತಿ?
ಅದ ರೀ ಜಗಪತಿ ಮಗಳು ಜಾನಕಿ ಹಟ್ಟಿ ರೀ.
ಏ ಯಪ್ಪ, ಅಲ್ಲ ಇದ್ರ ಬಾಯಾಗ ಹಿಂಗಳು ಗೂಟರ ಬಡಿ ಅಂತೀನಿ ನಾನು. ಅಲ್ಲ, ಒಂದು ಸವನ ನನ್ನ ಹೆಸರು ಹೇಳಕತ್ತೈತೆ ಅಲ್ಲ ಯಪ್ಪ ಈಗ.
ಯಾವ ಇವು ಎಲ್ಲ
ನಿನಗೆ ಏನ್ ಹೇಳಿ ಈಗ ನಾ ಹುಚ್ಚ ಐತಿ ಇದಕ್ಕ ತಂದ.
ಹೋಗೋ ಊರ ಊರ ಹಡ್ಡಿ ಚೇ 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 ಸ ಅಲ್ರಿ.